ಹೊಸಕೋಟೆ ತಾಲೂಕು ಸಮಸ್ತ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಕೋರೆಗಾವ್ ವಿಜಯೋತ್ಸವದ ಅಂಗವಾಗಿ ಪಂಜಿನ ಮೆರವಣಿಗೆ. ಸಾವಿರದ ಹದಿನೆಂಟುನೂರ ಹದಿನೆಂಟರಲ್ಲಿ ಪೇಶ್ವೆಗಳು ಹಾಗೂ ಮೊಹಾರ್ ಸೈನ್ಯದಲ್ಲಿ ನಡೆದ ಯುದ್ಧದಲ್ಲಿ ಐನೂರು ಜನ ಮೊಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನು ಹೊಡೆದುರುಳಿಸಿದ ರೋಚಕ ವಿಜಯೋತ್ಸವದ ಅಂಗವಾಗಿ ಇಂದು ಹೊಸಕೋಟೆ ತಾಲೂಕು ಸಮಸ್ತ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಕೆಇಬಿ ವೃತ್ತದಿಂದ ಮಿನಿ ವಿಧಾನಸೌಧ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯವರೆಗೆ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಮೊಹಾರ್ ಸೈನಿಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಇನ್ನು ನಾಳೆ ಹೊಸಕೋಟೆ ನಗರದಲ್ಲಿ ಬೃಹತ್ ವಿಜಯೋತ್ಸವದ ಸ್ತೂಪವನ್ನು ಮೆರವಣಿಗೆ ಮಾಡುವ ಮುಖಾಂತರವಾಗಿ ತಾಲೂಕಿನ ಸಮಸ್ತ ದಲಿತ ಬಂಧುಗಳು ಹಾಗೂ ಪ್ರಗತಿಪರ ಹೋರಾಟಗಾರರು, ಚಿಂತಕರು ಕೂಡ ಭಾಗವಹಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಲಾಯಿತು. ನಗರದ ಬಸವೇಶ್ವರ ವೃತ್ತದ ಬಳಿ ಮಾನವ ಸರಪಳಿಯನ್ನು ನಿರ್ಮಿಸುವ ಮುಖಾಂತರವಾಗಿ ಮೊಹರ್ ಸೈನಿಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಜೈಕಾರಗಳನ್ನು ಹಾಕುವ ಮುಖಾಂತರವಾಗಿ ನಮ್ಮ ಸಮುದಾಯದವರು ಕೂಡ ವೀರ ಸೇನಾನಿಗಳಂತೆ ತಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮಾಡಬೇಕು ಎಂದು ತಿಳಿಸುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ನಮನಗಳನ್ನು ಸಲ್ಲಿಸಿದರು.
बाबा साहब डॉक्टर बी आर अम्बेडकर के जय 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 भीम, जय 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 भीम। ಭೀಮ್ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮ್ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? जोर से बोलो, प्यार से बोलो, जोर से बोलो, प्यार से बोलो। जिंदाबाद, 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 जिंदाबाद। ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ದೇವರು ಏಕೆ ನಮಗೆ ದೇವರು? ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಜಿಂದಾಬಾದ್, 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 ಜಿಂದಾಬಾದ್! ಜೈ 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 ಭೀಮ್! ಜಿಂದಾಬಾದ್! ಜೈ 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 ಜೈ!
ಕಾರ್ಯಕ್ರಮವಿರುತ್ತೆ, ಎಲ್ಲರೂ ಭಾಗವಹಿಸಬೇಕು. ಕುಟುಂಬ ಸಮೇತರಾಗಿ ಎಲ್ಲರೂ ಆಗಮಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಚಿರಋಣಿ ಆಗಿರ್ತಾರೆ. ಬರೀ ದಲಿತರಿಗೆ, ಎಲ್ಲ ಜನಾಂಗ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ಎಲ್ಲ ಜ.
ಬಂಧುಗಳೇ, ಈ ದಿನ ಕೋರೆಗಾಂವ ವಿಜಯೋತ್ಸವದ ಕಾರ್ಯಕ್ರಮಕ್ಕೆ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೈ ಜೋಡಿಸಿ, ಸಾರ್ವಜನಿಕ ಬಂಧುಗಳು, ಹಿತಚಿಂತಕರು, ಹಿತೈಷಿಗಳು, ವಿಚಾರವಂತರು, ಮಕ್ಕಳು ಸೇರಿಕೊಂಡು ಇವತ್ತು ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ನಾವು ಈ ದಿನ ಪಂಜಿನ ಮೆರವಣಿಗೆಯನ್ನ ಮಾಡಿದ್ದೇವೆ. ನಾವು ಪಂಜಿನ ಮೆರವಣಿಗೆ ನಮ್ಮ ಸ್ವಾಭಿಮಾನ ಸಂಕೇತ ಅಂತ ನಾವಂತೂ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆ ಅಂತಂತಂದ್ರೆ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ನಮ್ಮ ಜೀವನ, ದಲಿತರ ಜೀವನ ಬಹಳಷ್ಟು ನಿರ್ಗತಿಕವಾಗಿತ್ತು. ಪ್ರತಿಯೊಂದು ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಈಚೆ ಬರಲಿ ಬರ್ಲಿಕ್ಕಾಗ್ತಿರ್ಲಿಲ್ಲ. ಪ್ರತಿಯೊಬ್ಬ ಒಬ್ಬ ಮನೆಯಲ್ಲೂ ಕೂಡ ವಿದ್ಯಾಭ್ಯಾಸಕ್ಕೆ ಕುಂಠಿತ ಆಗಿತ್ತು. ನಮ್ಮ ದಲಿತರ ಬಾಳು ಶೋಚನೀಯವಾಗಿತ್ತು. ಯಾರಾದರೂ ದಲಿತರ ಮನೆಯಲ್ಲಿ ಹೆಣ್ಣು ಮಗಳು ದೊಡ್ಡೋಳಾದ್ರೆ ಅಥವಾ ಮದುವೆ ಮಾಡಿದ್ರೆ ಆ ಹೆಣ್ಣು ಮಗಳನ್ನ ಈ ಇಲ್ಲಿ ಇರ್ತಕ್ಕಂಥ ಪೇಶ್ವೆಗಳು ಅವ್ರನ್ನ ಅನುಭವಿಸ್ಬೇಕಾಗಿತ್ತು. ಅದರ ತರುವಾಯ ಅವ್ರನ್ನ ಬೇರೆ ಕಡೆ ಕಳಿಸ್ಬೇಕಾಗಿತ್ತು. ನಾವು ಇಲ್ಲಿ ಮಾಂಸ ತಿನ್ಕೊಂಡು, ಅಂದ್ರೆ ಸತ್ತಂತ ಎಮ್ಮೆ ಹಸುಗಳನ್ನ ತಿನ್ಕೊಂಡು ಜೀವನ ಮಾಡಬೇಕಾಗಿತ್ತು. ವಿದ್ಯಾಭ್ಯಾಸ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಬ್ರಿಟಿಷರಿಗೆ ಮತ್ತು ಎರಡನೇ ಬಾಜಿರಾಯನಿಗೆ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಬ್ರಿಟಿಷರು ಗೆಲ್ತಾ ಇದ್ರು, ಎರಡನೇ ಬಾಜಿರಾಯ ಸೋಲ್ತಾನೆ ಇದ್ದ. ಹಾಗಾಗಿ ನಾವು ಮೂಲ ನಿವಾಸಿಗಳು, ನಾವು ನಮಗೂ ಅಂದ್ರೆ ಯುದ್ಧ ಮಾಡುವಂತ ಶಕ್ತಿ ನಮಗಿದೆ ಅಂತ ಎರಡನೇ ಬಾಜಿರಾಯನ ಹತ್ರ ಹೋಗಿ ಸಿದ್ದನಾಯಕನ ತಂಡ ಒಂದು ವಿಚಾರನ ಮಂಡಿಸ್ತದೆ, ನಾವು ಇದರಲ್ಲಿ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ. ಅವ್ರು ಹೇಳ್ತಾರೆ, ಎರಡನೇ ಬಾಜಿರಾಯ, ನೀವು ಯಾವುದೇ ಕಾರಣಕ್ಕೂ ಯುದ್ಧಕ್ಕೆ ನೀವು ಬರೋದು ಬೇಡ, ನಿಮ್ಮ ಅವಶ್ಯಕತೆ ನಮ್ಗಿಲ್ಲ ಅಂತ. ಆದ್ರೂ ಕೂಡ ಅವ್ರು ಮತ್ತೊಮ್ಮೆ ಸೋಲ್ತಾರೆ. ಮತ್ತೆ ಬಾಜಿರಾಯನ ಮತ್ತೆ ಅವ್ರ ಹತ್ರ ಹೋದಾಗ ಅವರು ನಮ್ಮ ಸ್ವಾಭಿಮಾನ ಸಂಕೇತ ಯುದ್ಧ ನಾವು ಮಾಡಿ ಗೆಲ್ಲೇ ಗೆಲ್ತೀವಿ, ಆದ್ರೆ ಒಂದೇ ಒಂದು ಕಂಡೀಷನ್ಗಳನ್ನ ಇಡ್ತಾರೆ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ತಲುಪಿಸುವ ನಿಟ್ಟಿನಲ್ಲಿ ಎಲ್ಲ ಕಡೆನೂ ಶಾಲೆಗಳನ್ನು ತೆರೀಬೇಕು ಮತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆ ಸ್ವಾಭಿಮಾನ ಕೊಡಬೇಕು, ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳ ಜೊತೆ ಯಾವುದೇ ತರ ಕೆಟ್ಟದ ನಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಅದಕ್ಕೆ ಒಪ್ಪಲ್ಲ. ನೀವಿರೋದೇ, ನಿಮ್ಮ ಹೆಣ್ಣು ಮಕ್ಳು ಇರೋದೇ ನಮ್ಮ ಸುಖಕ್ಕಾಗಿ ಅಂತ ಅಂದ್ಬಿಟ್ಟು ಅವ್ರನ್ನ ಒಡೆದು ಆಚೆ ಹಾಕ್ತಾರೆ. ಆದ್ರೂ ಏನೋ ಮತ್ತೆ ಇನ್ನೊಂದ್ಸತಿ ನೀವು ಮೀಟಿಂಗ್ ನಡೆದಾಗ ಆ ದಿನ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಈಗ ಬರೀತಾರೆ. ಅದು ಆವಾಗ ನಡೆದಂತ ಘಟನೆ, ಅದು ಯಾರಿಗೂ ಗೊತ್ತಿರಲ್ಲ. ರಾತ್ರಿ ಅಂದ್ರೆ ಇಡೀ ರಾತ್ರಿ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ಇದರಲ್ಲಿ ಯುದ್ಧ ನಡೀತದೆ. ಯಾರಿಗೆ? ಎರಡನೇ ಬಾಜಿರಾಯನಿಗೆ ಮತ್ತೆ ನಮಗೆ ಯುದ್ಧ ನಡೆದಾಗ ದೊಡ್ಡ ಹೋರಾಟ ನಡೀತದೆ. ಪೂರ್ತಿ ಅಂದ್ರೆ ನಮ್ಮ ಮಹರ್ ಸೈನಿಕರು ಐನೂರು ಜನ ಇರ್ತಾರೆ, ಅವ್ರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಜನ ಅವ್ರಿರ್ತಾರೆ. ಅಂದ್ರೆ ರಾತ್ರಿ ಹಗಲು ಯುದ್ಧ ಮಾಡಿ ಆ ಯುದ್ಧನ ಗೆದ್ಕೊಂಡು ಬರ್ತಾರೆ. ಅಂಬೇಡ್ಕರ್ ಆ ದಿನಗಳಲ್ಲೇನೆ ಅವರಿಗೆ ನಮನವನ್ನು ಸಲ್ಲಿಸಿ ಗೌರವವನ್ನ ಕೊಟ್ಟು ಬರ್ತಿದ್ರು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕಗಳಲ್ಲಿ ಓದಿ ತಿಳ್ಕೊಂಡು ಅದು ನಮ್ಗೆ ಇವತ್ತು ಗೊತ್ತಾಗಿದೆ. ನಿಜಕ್ಕೂ ನಾವು ಈ ದಿನ ಇಲ್ಲಿ ಸೇರಿ ನಾವೆಲ್ಲ ಮಾಡ್ತಕ್ಕಂಥದ್ದು ನಮಗೆ ಹೊಸ ವರ್ಷ ಮುಖ್ಯ ಅಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಕೊಟ್ಟು ಹೋದ್ರಲ್ಲ, ಅಂದ್ರೆ ಯುದ್ಧ ಮಾಡಿ ಹೋದ ಸಿದ್ಧನಾಯಕರು, ಅದು ಮುಖ್ಯ ಆಗಿದೆ ನಮಗೆ ಬಂಧುಗಳೇ. ಸ್ವಾಭಿಮಾನ ಸಂಕೇತ ಇವತ್ತು ನಮ್ಮ ಹೆಣ್ಣುಮಕ್ಕಳು, ನಮ್ಮ ಸಾರ್ವಜನಿಕ ಬಂಧುಗಳು, ಪ್ರತಿಯೊಂದು ಜಾತಿ ಹೆಣ್ಣು ಮಕ್ಕಳು ಕೂಡ ಇವತ್ತು ಸುಖ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ. ಆ ಕಾರಣನೇ ಆ ಸಿದ್ಧನಾಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಮತ್ತೊಮ್ಮೆ ಎರಡ ಎರಡ್ನೂರ ಹದಿನಾರನೇ ಆರನೇ ಭೀಮ್ ಕೋರೆಗಾವ್ ವಿಜಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.
ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಹೊಸಕೋಟೆ ತಾಲೂಕಿನಿಂದ ಇವತ್ತಿನ ದಿನ ಎಲ್ಲ ಬಂದಿರತಕ್ಕಂಥ ನಮ್ಮ ದಲಿತ ಪರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಎಲ್ಲ ಸಂಘಟನೆಯ ಕಾರ್ಯಕರ್ತರು, ಅಧ್ಯಕ್ಷಗಳು, ರಾಜ್ಯಾಧ್ಯಕ್ಷಗಳು, ತಾಲೂಕು ಅಧ್ಯಕ್ಷಗಳು ಎಲ್ಲ ಕೂಡ ಇವತ್ತು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಂಜೆ ಆರು ಗಂಟೆಗೆ ಕೆ ಬಿ ಸರ್ಕಲ್ನಿಂದ ತಾಲೂಕು ಕಚೇರಿಯ ಬಾಬಾ ಸಾಹೇಬರ ಪ್ರತಿಮೆ ಮುಂಭಾಗವರೆಗೂ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಈ ಇನ್ನೂರ ಆರನೇ ವಿಜಯೋತ್ಸವ, ಭೀಮ ಕೋರೆಗಾಂವ್ ವಿಜಯೋತ್ಸವವನ್ನು ಇವತ್ತು ಪಂಜಿನ ಮೆರವಣಿಗೆ ಮುಖಾಂತರ ಆಚರಿಸಿದ್ವಿ. ಮತ್ತು ಬೆಳಗ್ಗೆ ಹತ್ತುವರೆಗೆ ಕೆ ಬಿ ಸರ್ಕಲ್ನಿಂದ ಇನ್ನ ಹೆಚ್ಚಿನ ಜನ ಕೆ ಬಿ ಸರ್ಕಲ್ನಿಂದ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗುತ್ತೆ, ರ್ಯಾಲಿ ಇರುತ್ತೆ. ಅಲ್ಲಿಂದ ಬಂದು ಬಾಬಾ ಸಾಹೇಬ್ರ ತಾಲೂಕು ಆಫೀಸ್ ಮುಂದೆ ಇರುವಂಥ ಬಾಬಾ ಸಾಹೇಬ್ರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಅಂಬೇಡ್ಕರ್ ಭವನದಲ್ಲಿ ಒಂದು ಭಾಷಣದ ಕಾರ್ಯಕ್ರಮ ಕೂಡ ಇರುತ್ತೆ. ನಮ್ಮ ದಯಮಾಡಿ ಎಲ್ಲರೂ ಕೂಡ ಜನವರಿ ಒಂದು ಹೊಸ ವರ್ಷದ ಶುಭಾಶಯಗಳು ಹೇಳುತ್ತಾ ಬೆಳಗ್ಗೆ ಹತ್ತು ಗಂಟೆಗೆ ಕೆ ಬಿ ಸರ್ಕಲ್ನಿಂದ ಎಲ್ಲ ನಮ್ಮ ಬಾಬಾ ಸಾಹೇಬ್ರ ಅನುಯಾಯಿಗಳು ಮತ್ತು ಏನು ಈ ಅಸ್ಪೃಶ್ಯತೆಗೆ ಒಳಗಾಗಿರ್ತಕ್ಕಂಥ ನಮ್ಮ ಜನಾಂಗದವರಿದ್ದಾರೆ, ದಯಮಾಡಿ ಎಲ್ಲರೂ ಜಾತಿ ಭೇದ ಭಾವ ಇಲ್ದಿರ ಬಾಬಾ ಸಾಹೇಬರು ಒಂದು ಜಾತಿಗೆ ಸೀಮಿತ ಅಲ್ಲ ಅಂತ ಎಲ್ಲರಿಗೂ ತಿಳಿದಿದೆ. ಅದು ಸಂವಿಧಾನದಲ್ಲಿ ಕೂಡ ತಿಳಿದು ಬಂದಿದೆ, ಬಂದ್ ಬರೆದಿದ್ದಾರೆ. ದಯಮಾಡಿ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲರೂ ಕೆ ಬಿ ಸರ್ಕಲ್ನಿಂದ ರ್ಯಾಲಿಗೆ ದಯಮಾಡಿ ಎಲ್ಲರೂ ಬರ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪತ್ರ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ.
ಇವತ್ತು ದಿನ ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನಿನ ಕೆ ಇ ಬಿ ವೃತ್ತದಿಂದ ಏನು ತಾಲೂಕು ಕಚೇರಿ ಮುಂಭಾಗದವರೆಗೆ ಹೊಸಕೋಟೆ ತಾಲೂಕಿನ ಪ್ರಗತಿಪರ ದಲಿತ ಒಕ್ಕೂಟ ಸಂಘಟನೆಗಳಿಂದ ಏನು ಭೀಮ್ ಕೋರೆಗಾಂವ್ ಇನ್ನೂರ ಆರನೇ ವಿಜಯೋತ್ಸವದ ಪ್ರಯುಕ್ತ ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದು, ಇವತ್ತಿನ ದಿನ ನಮ್ಮ ಪೊಲೀಸ್ ಇಲಾಖೆ ಸಹಕಾರದಿಂದ ಹಾಗೂ ನಮ್ಮ ಎಲ್ಲ ದಲಿತರ ಮುಖಂಡರ ಸಹಕಾರದಿಂದ ತುಂಬ ನಮ್ಮ ಮಾಧ್ಯಮದವರ ಪತ್ರಕರ್ತರ ಅವರ ಇದರಿಂದ ಇವತ್ತಿನ ತುಂಬ ವಿಜೃಂಭಣೆಯಿಂದ ನಡೆದಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ದಲಿತ ಒಕ್ಕೂಟ ಸಂಘಟನೆಗಳ ಪದಾಧಿಕಾರಿಗಳ ಮುಖಂಡರುಗಳಿಗೆ ಮತ್ತು ಬಂದಂಥ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಎಲ್ಲ ಸಂಘಟನೆ ವತಿಯಿಂದ ಇವತ್ತು ಭೀಮ ವಂದನೆಗಳು ತಿಳಿಸ್ತಾ ಇವತ್ತಿನ ದಿನ ತಮ್ಮ ಗಮನ ಕೊಡ್ತೇವೆ. ಅದೇ ರೀತಿ ನಾಳೆ ಬೆಳಗ್ಗೆ ನಡೆಯುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲರೂ ಬಂದು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಇವತ್ತಿನ ತಮ್ಮ ಗಮನ ಕೊಡ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಮನುಸ್ಮೃತಿಯ ವಿರುದ್ಧ, ಮನುವಾದಿಗಳ ವಿರುದ್ಧ ಅವ್ರಿಗೇನು ಸಿಟ್ಟಿತ್ತು, ಸೆಡವಿತ್ತು, ಕೋಪ ಇತ್ತು, ಅದನ್ನ ತೀರ್ಸ್ಕೊಂಡಂತ ಜನ ಬರೀ ಐನೂರು ಜನ ಮಹಾರ್ ಜ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆ ಸೈನಿಕರನ್ನ ಸದೆ ಬಡಿತಾರೆ. ಸೊ ಇದು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಥಮ ಬಾರಿಗೆ ಜನವರಿ ಒಂದನೇ ತಾರೀಕು ಆ ಜಾಗನ ಗುರುತಿಸಿ ಅಲ್ಲೋಗಿ ವೀರ ನಮನ ಸಲ್ಲಿಸ್ತಾರೆ. ಅದರಿಂದ ಆಚೆಗೆ ಬಾಬಾ ಸಾಹೇಬರು ಬದುಕಿದ್ದ ಅಷ್ಟೂ ದಿನಾನು ಅಲ್ಲೋಗಿ ಅಲ್ಲಿ ಸಲ್ಯೂಟ್ ಮಾಡ್ತಾ ಇದ್ರು. ಅದರ ಅಂಗವಾಗಿ ನಮ್ಮ ಇತಿಹಾಸ ಏನಿದೆ, ಚರಿತ್ರೆ ಏನಿದೆ, ಬಾಬಾ ಸಾಹೇಬ್ ಅದೇ ಹೇಳಿದ್ದಾರೆ. ಬಲಿ ಕೊಡೋದಾದ್ರೆ ಬಲಿ ಕೊಡೋದಾದ್ರೆ ಕುರಿ ಕೋಳಿಗಳ ಕೋಳಿಗಳನ್ನ ಬಲಿ ಕೊಡ್ತಾರೆ, ಆದ್ರೆ ಸಿಂಹಗಳನ್ನಲ್ಲ. ನಮ್ದು ಸಿಂಹರಾಶಿ, ನಾವು ಸಿಂಹಗಳು. ಹಾಗಾಗಿ ಆ ತರದ್ದು ಒಂದು ನಿಮ್ಮ ನಿಮ್ಮಲ್ಲಿ ಕೆಚ್ಚು ಬರಬೇಕು, ನಮ್ಮ ಇತಿಹಾಸ ಇದು ಅಂತ ಬಾಬಾ ಸಾಹೇಬರು ತೋರಿಸ್ಕೊಟ್ಟಿದ್ದಾರೆ. ಅದರಂತೆ ನಾಳೆ ಆ ವಿಜಯೋತ್ಸವ ನಡೀತಾ ಇದೆ. ಅದು ಎಲ್ರಿಗೂ ನೀವು ಬಂದು ಅದನ್ನ ಸೆಲೆಬ್ರೇಟ್ ಮಾಡ್ಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಎಲ್ರನ್ನೂ ಕೇಳ್ಕೊಂತೀನಿ. ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ.
ಜೈ ಭೀಮ್.
ಸರ್, ನಿಮ್ಮ ಹೆಸರು?
ಏನು ಈ ಕೋರೆಗಾವ್ ವಿಜಯೋತ್ಸವದ ಇತಿಹಾಸ ಏನಿದೆ ಅಂತಂದ್ರೆ, ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಬಾಬಾ ಸಾಹೇಬ್ರು ಇಲ್ಲ ಅಂದ್ರೆ ನಮ್ಗೆ ಅವ್ರ ಇತಿಹಾಸ ಎಲ್ಲ ಸಿಗ್ತಾನೆ ಇರ್ಲಿಲ್ಲ. ಏನ್ ಇವತ್ತು ನಾವು ಇಷ್ಟು ಸ್ವತಂತ್ರವಾಗಿ ನಿಂತ್ಕೊಂಡು ಮಾತಾಡ್ತಿದೀವಿ ಅಂದ್ರೆ, ಇದು ಇವತ್ತಿನ ದಿನ ದಮನಿತರ ಸ್ವಾತಂತ್ರ್ಯಕ್ಕೆ ಮೊದಲ ಪುಟ ತೆರೆದ ದಿನ. ಡಿಸೆಂಬರ್ ಮೂವತ್ತೊಂದು ರಾತ್ರಿ ಯುದ್ಧ ಮುಗಿದು ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ಅದು ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ಸಾಧಿಸ್ತಾರೆ. ಏನು ಆ ಯುದ್ಧ ಭೂಮಿಯಲ್ಲಿ ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನ ಚೆಂಡಾಡಿರ್ತಾರೆ ನಮ್ಮ ಐನೂರು ಮಹರ್ ಸೈನಿಕರು. ಈ ಐನೂರು ಮಹರ್ ಸೈನಿಕರಿಗೆ ಬಾಬಾ ಸಾಹೇಬ್ರು ಪ್ರತಿ ವರ್ಷ ಏನು ಅವರು ಎಷ್ಟೇ ಬ್ಯುಸಿಯಾಗಿದ್ರು ಕೂಡ ಹನ್ನೊಂದು ಕಿಲೋಮೀಟರ್ ಬಾಬಾ ಸಾಹೇಬರ ಅನುಯಾಯಿಗಳೊಂದಿಗೆ ಕಾಲ್ನಡಿಗೆಯಲ್ಲಿ ಕ್ರಮಿಸಿ ಅವರು ನಮನಗಳನ್ನ ಸಲ್ಲಿಸಿ ಬರ್ತಿದ್ರು. ಹಾಗಾಗಿ ನಾವು ಕೂಡ ನಾವು ಅಲ್ಲಿ ಹೋಗಿ ಸಲ್ಲಿಸಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಪ್ರತಿ ವರ್ಷ ನಮ್ಮ ನಮ್ಮ ತಾಲೂಕುಗಳಲ್ಲಿ ನಾವು ಈ ಕೋರೆಗಾವ್ ವಿಜಯೋತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ನಾವು ಕೂಡ ಒಂದು ಇತಿಹಾಸವನ್ನ ಬರೆಯೋಣ. ನಮ್ಮ ಏನು ಯುವ ಸಮುದಾಯ ಇದೆ, ಮಕ್ಕಳಿದ್ದಾರೆ, ನಮ್ಮ ಮಹಿಳೆಯರಿಗೆ ಇವತ್ತು ನಾವು ಇವತ್ತು ಏನು ಸ್ವತಂತ್ರವಾಗಿ ಬಟ್ಟೆ ಎಲ್ಲ ಹಾಕೊಂಡು ನಾವು ಮಾತಾಡ್ತಿದೀವಿ ಅಂದ್ರೆ ಅದು ಅವರ ಕೊಟ್ಟಂತ ಮೊದಲ ಸಮಾನತೆ, ಸ್ವಾತಂತ್ರ್ಯ, ಅಧಿಕಾರ.